ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ.
ಗುಂಪುಗಳನ್ನು ನಾವು ಸುಮಾರು ಎರಡು ಸಾವಿರ ಇಸ್ವಿಯಿಂದ ಪ್ರಾರಂಭ ಮಾಡಿದ್ವಿ ನಾವು. ಅವರ ಮಾರ್ಕೆಟಿಂಗಿಗಾಗಿ ಕೂಡ ನಾವು ಕೊಡಚಾದ್ರಿ ಉತ್ಸವವನ್ನು ಕೂಡ ನಾವು ಮಾಡಿದ್ವಿ ನಾವು. ಈ ವರ್ಷ ಸುಮಾರು ಎರಡೂವರೆ ಸಾವಿರ ಹೊಸ ಸ್ವಸಹಾಯ ಗುಂಪುಗಳಿಗೆ ನಾವು ನೂರು ಕೋಟಿಯಷ್ಟು ಆರ್ಥಿಕ ನೆರವು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಮಾಡಿದ್ವಿ ನಾವು. ಹಾಗೆ ಮೊದಲನೇ ಬಾರಿಗೆ ಜಿಲ್ಲೆಯಲ್ಲಿ ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ ನಾವು. ಯಾವ ಹಳ್ಳಿಗಳಲ್ಲಿ ಬ್ಯಾಂಕಿನ ಶಾಖೆಗಳ ಸೌಲಭ್ಯ ಹತ್ತಿರ ಇಲ್ಲ ಅಥವಾ ಅಲ್ಲಿ ಇಲ್ಲ, ಅಲ್ಲಿಗೆ ಸಂಚಾರಿ ಬ್ಯಾಂಕಿಂಗ್ ಸಮಗ್ರವಾದಂಥ ಒಂದು ಶಾಖೆಯಲ್ಲಿ ಏನೇನು ಇರ್ತದೆ ಅಷ್ಟು ವ್ಯವಸ್ಥೆ ಉಳ್ಳಂಥ ಸಂಚಾರಿ ಬ್ಯಾಂಕ್ ವ್ಯವಸ್ಥೆಯನ್ನು ಈಗಾಗಲೇ ಕೆಲವು ದಿನಗಳಿಂದ ಪ್ರಾರಂಭ ಮಾಡಿದ್ವಿ ನಾವು ಪ್ರಾಯೋಗಿಕವಾಗಿ. ಎಲ್ಲದು ಎ ಟಿ ಎಮ್ ಇರುತ್ತೆ, ಅದರಲ್ಲಿ ಬ್ಯಾಂಕಿನ ಎಲ್ಲ ವ್ಯವಹಾರ ನೀವು ಡಿಪಾಸಿಟ್ ಮಾಡ್ಬೋದು, ಸಾಲ ಪಡಿಬೋದು. ಹೀಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ಬ್ರಾಂಚಲ್ಲಿ ಅಕೌಂಟ್ ಇದ್ಬಿಟ್ರೆ ನಮ್ಮ ಅಷ್ಟು ಬ್ರಾಂಚ್ಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ಕೂಡ ವ್ಯವಹಾರವನ್ನು ಎಲ್ಲಿ ಬೇಕಾದರೂ ಮಾಡ್ಬೋದು. ಆ ಥರದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ವಿ ನಾವು. ಅದರ ಈಗ ಪ್ರಾಯೋಗಿಕ ಪ್ರಾಯೋಗಿಕವಾಗಿ ಇಡೀ ಜಿಲ್ಲೆಯಲ್ಲಿ ಅದು ಓಡಾಡ್ತಾ ಇದೆ. ಮುಂದೆ ಅನುಕೂಲ ಆದ್ರೆ ನಮಗೆ, ಯಾಕೆಂದರೆ ನಾವು ಅದರ ಮುಖ್ಯ ಉದ್ದೇಶ ಬಹಳ ಕಡೆ ನಮ್ಮ ರಿಮೋಟ್ ಏರಿಯಾದಲ್ಲಿ ಮಲೆನಾಡು ಭಾಗದಲ್ಲೆಲ್ಲ ಐದು ಆರು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಒಂದು ಬ್ಯಾಂಕಿಗೆ ಶಾಖೆಗೆ ಹೋಗಬೇಕಾಗ್ತದೆ. ಅದನ್ನು ತಪ್ಪಿಸೋ ದೃಷ್ಟಿಯಿಂದ ವಿಶೇಷವಾಗಿ ಹಾಲು ಉತ್ಪಾದಕರಿಗೆ, ಹಾಲು ಉತ್ಪಾದಕ ರೈತರುಗಳೇನಿದ್ದಾರೆ ಅಥವಾ ಹಾಲು ಉತ್ಪಾದಕರೇನಿದ್ದಾರೆ ಅವರುಗಳಿಗೆ ಮನೆ ಬಾಗಿಲಿಗೆ ಈ ಒಂದು ಸೌಲಭ್ಯ ಸಿಕ್ಕಲಿ ಅನ್ನುವಂಥ ಒಂದು ಉದ್ದೇಶ. ಇದು ಚೆನ್ನಾಗಿ ನಡೆದರೆ ಇನ್ನೊಂದು ಕೂಡ ಆರ್ ಬಿ ಐ ಮತ್ತು ನಬಾರ್ಡು ಅನುಮತಿಯೊಂದಿಗೆ ಅಥವಾ ಅವರ ಸಹಕಾರದೊಂದಿಗೆ ಇನ್ನೊಂದು ಸಂಚಾರಿ ಬ್ಯಾಂಕನ್ನು ಕೂಡ ಮಾಡಬೇಕು. ಎರಡು ಸಬ್ ಡಿವಿಷನ್, ಒಂದು ಶಿವಮೊಗ್ಗ ಸಬ್ ಡಿವಿಷನ್, ಇನ್ನೊಂದು ಸಾಗರ ಸಬ್ ಡಿವಿಷನ್, ಎರಡು ಒಂದೊಂದು ಸಬ್ ಡಿವಿಷನ್ ಬೇರೆ ಬೇರೆ ಮಾಡಿ ಮಾಡಬೇಕು ಅನ್ನುವಂಥ ಉದ್ದೇಶ ಕೂಡ ಇದೆ. ಹಾಲು ಉತ್ಪಾದಕರಿಗೆ, ಸ್ವಸಹಾಯ ಗುಂಪಿನವರಿಗೆ ಮತ್ತು ರೈತರು ಯಾರ್ಯಾರು K C C card, A T M ಪಡೆದರೆ ನಾವೆಲ್ಲ ರೈತರಿಗೂ ಎಲ್ಲ ಸದಸ್ಯರಿಗೂ ಎ ಟಿ ಎಮ್ ಕಾರ್ಡನ್ನು ನಾವು ರುಪೇ ಕಾರ್ಡನ್ನು ಬಿಡುಗಡೆ ಮಾಡಿದ್ವಿ ನಾವು, ಈಗಾಗಲೇ ಅವರಿಗೆ ಕೊಟ್ಟಿದ್ವಿ ನಾವು. ಅದರಿಂದ ಅದರ ಉಪಯೋಗ ಆಗಲಿ, ಅದರಲ್ಲಿ ಎ ಟಿ ಎಮ್ ವ್ಯವಸ್ಥೆ ಕೂಡ ಇರ್ತದೆ ಆಗಲಿ ಅನ್ನುವಂಥ ಉದ್ದೇಶವನ್ನು. ಇನ್ನೊಂದು, ಈ ವರ್ಷ ಹೆಚ್ಚು ಕಡಿಮೆ ನಮ್ಮದು ಗ್ರಾಸ್ ಪ್ರಾಫಿಟ್ಟು ಹದಿನೆಂಟು ಕೋಟಿ ದಾಟಿದೆ. ನೆಟ್ ಪ್ರಾಫಿಟ್ಟು ನಮ್ಮದು ಹತ್ತು ಹತ್ತುವರೆ ಕೋಟಿ ನೆಟ್ ಪ್ರಾಫಿಟ್ಟು ಇದೆ ನಮ್ಮದು. ಆ ಕಾರಣಕ್ಕಾಗಿ ಹನ್ನೊಂದು ಕೋಟಿ ಹತ್ರ ನೆಟ್ ಪ್ರಾಫಿಟ್ ಇದೆ. ಬರುವ ವರ್ಷ ಐವತ್ತು ಕೋಟಿ ನಾವು ಗ್ರಾಸ್ ಪ್ರಾಫಿಟ್ ಮುಟ್ಬೋದು ಅನ್ನುವಂಥ ಒಂದು ಮುನ್ಸೂಚನೆ ಇದೆ. ಈಗಾಗಲೇ ಆ ಥರದಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ ನಾವು.
ಭಾಳ ಆಶ್ಚರ್ಯ ಪಡಬೇಕಾದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಬ್ಯಾಂಕು ಒಂದು ಪರ್ಸೆಂಟ್ಗಿಂತ ಕಡಿಮೆ ಎನ್ ಪಿ ಎ ಇರುವಂಥದ್ದು, ಬಹಳ ಕಡಿಮೆ, ಅರ್ಧ ಪರ್ಸೆಂಟ್ ಆಚೆ ಈಚೆ ಎನ್ ಪಿ ಎ ಇದೆ. ನಾವು ಸಂಪೂರ್ಣವಾಗಿ ಎನ್ ಪಿ ಎನ್ನು ಕಳೆದ ವರ್ಷದಲ್ಲಿ ನಾವು ಹತೋಟಿಗೆ ಇಟ್ಕೊಂಡಿದ್ವಿ. ನಾವು ಒಂದು ಕಾಲದಲ್ಲಿ ಹತ್ತು ಹನ್ನೆರಡು ಪರ್ಸೆಂಟ್ ಇತ್ತು, ಅದು ಒಂದು ಪರ್ಸೆಂಟು ಬಿಲೋ ಒನ್ ಪರ್ಸೆಂಟನ್ನು ನಾವು ತಂದು ಮೂಡಿಸಿದ್ದಾರೆ. ಅದಕ್ಕೆ ಎಲ್ಲ ಸದಸ್ಯರಿಗೆ, ಸಾಲ ಪಡೆದಂಥವರಿಗೆ, ಬ್ಯಾಂಕಿನ ಸಿಬ್ಬಂದಿಗಳಿಗೆ ನಾವು ವಿಶೇಷವಾಗಿ ಕೃತಜ್ಞತೆಗಳನ್ನು ಹೇಳ್ತೀವಿ. ನಾವು ಸುಮಾರು ಎರಡು ಸಾವಿರದ ಮುನ್ನೂರ ಐವತ್ತು ಕೋಟಿ ನಮ್ಮದು ವರ್ಕಿಂಗ್ ಕ್ಯಾಪಿಟಲ್ ಇದೆ. ಆಶ್ಚರ್ಯ ಆಗ್ಬೋದು ನಿಮಗೆ, ಸುಮಾರು ತೊಂಬತ್ತೆಂಟು ತೊಂಬತ್ತೊಂಬತ್ತರಷ್ಟೊತ್ತಿಗೆ ನೂರು ಕೋಟಿ ಇದ್ದಿದ್ದ ನಾವು ನೂರು ಕೋಟಿ ಮುಟ್ಟೋದು ಕಷ್ಟ ಇತ್ತು ನಮಗೆ ಅವಾಗ. ನಮಗೆ ಅವಾಗ ಒಂದು ಆಸೆ ಇತ್ತು, ನೂರು ಕೋಟಿ ಆದರೆ ಅವಾಗ ರಿಸರ್ವ್ ಬ್ಯಾಂಕಿನ ಒಂದು ಪಾಲಿಸಿ ಇತ್ತು, ನೂರು ಕೋಟಿ ಆದರೆ ಶೆಡ್ಯೂಲ್ ಬ್ಯಾಂಕ್ ಆಗ್ತೀರಿ ನೀವು ಅಂತ. ಇವತ್ತು ನಾವು ಎರಡೂವರೆ ಸಾವಿರ ಕೋಟಿ ಹತ್ತತ್ರ ನಾವು ವರ್ಕಿಂಗ್ ಕ್ಯಾಪಿಟಲ್ನ ಹೊಂದಿದ್ವಿ. ನಾವು ಸುಮಾರು ಸಾವಿರದ ನಾನ್ನೂರ ಅರವತ್ತ್ಮೂರು ಕೋಟಿಯಷ್ಟು ನಮ್ಮದು ಡಿಪಾಸಿಟ್ ಇದೆ. ಈಗ ಹತ್ತೊಂಬತ್ತು ಹೊಸ ಬ್ರಾಂಚಿಗೆ ಅನುಮತಿ ಕೇಳಿದ್ವಿ ನಾವು, ಸುಮಾರು ಇಪ್ಪತ್ತೆರಡು ಬ್ರಾಂಚಿಗೆ ಕೇಳಿದ್ವಿ ನಾವು. ಇಡೀ ಜಿಲ್ಲೆಯಾದ್ಯಂತ ಎಲ್ಲೂ ಕೂಡ ರೈತರು ಒಂದು ಎರಡು ಮೂರು ಕಿಲೋಮೀಟರ್ ದೂರಕ್ಕೆ ಹೋಗಬಾರ್ದು ಅಂತೇಳಿ ಇಪ್ಪತ್ತೆರಡು ಬ್ರಾಂಚಿಗೆ ಕೇಳಿದ್ರೆ ಈಗ ಮೂರು ಬ್ರಾಂಚಿಗೆ ರಿಸರ್ವ್ ಬ್ಯಾಂಕ್ನವರು ಅನುಮತಿ ಕೊಟ್ಟಿದ್ದಾರೆ. ಮೂರು ಬ್ರಾಂಚ್ಗಳಿಗೆ, ಒಂದು ಭದ್ರಾವತಿ ತಾಲೂಕಿನ ಕಲ್ಲಿಹಾಳು, ಶಿಕಾರಿಪುರ ತಾಲೂಕಿನ ಸುಣ್ಣದ ಕೊಪ್ಪ, ಹಾಗೆ ಸೊರಬ ತಾಲೂಕಿನ ಜಡೆ, ಒಟ್ಟು ಮೂರು ಬ್ರಾಂಚಿಗೆ ಕಳೆದ ತಿಂಗಳು ಅನುಮತಿ ಬಂದಿದೆ. ಅದನ್ನು ದಸರಾ ಒಳಗಡೆ ಮೂರು ಬ್ರಾಂಚ್ಗಳನ್ನು ನಾವು ಉದ್ಘಾಟನೆ ಮಾಡ್ತೀವಿ ನಾವು. ಇನ್ನು ಹತ್ತೊಂಬತ್ತು ಬ್ರಾಂಚ್ಗಳನ್ನು ಹಂತ ಹಂತವಾಗಿ ಕೊಡ್ತೀವಿ ಅಂತ ಹೇಳಿ ಆರ್ ಬಿ ಐನವರು ಈಗಾಗಲೇ ತಿಳಿಸಿದ್ದಾರೆ. ಅದರಿಂದ ಜಿಲ್ಲೆಯ ಎಲ್ಲ ಭಾಗಕ್ಕೂ ಕೂಡ ಈ ಸರ್ಕಾರದ ಬಡ್ಡಿ ರಹಿತ ಯೋಜನೆ ಆಗ್ಬೋದು ಅಥವಾ ಬೇರೆ ಬೇರೆ ಸ್ವಸಹಾಯ ಗುಂಪುಗಳ ಯೋಜನೆ ಆಗ್ಬೋದು, ಹಾಲು ಉತ್ಪಾದಕರಿಗೆ ಸೇವೆ ಕೊಡುವಂಥದ್ದಾಗ್ಬೋದು, ಇವೆಲ್ಲವನ್ನೂ ಕೂಡ ಪ್ರತಿ ಹಳ್ಳಿಯಲ್ಲಿ ದೊರಕೋ ಹಾಗೆ ಮಾಡುವಂಥದ್ದು ನಮ್ಮ ಉದ್ದೇಶ. ಬ್ರಾಂಚಿನ ಜೊತೆಗೆ ಏನು ನಮ್ಮ ಎರಡು, ಈಗ ಒಂದು ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆ ಪ್ರಾರಂಭ ಮಾಡಿದ್ವಿ, ಇನ್ನೊಂದನ್ನು ಪ್ರಾರಂಭ ಮಾಡೋದ್ರ ಮೂಲಕ ಸಂಪೂರ್ಣವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜನರಿಗೆ ಮುಟ್ಟಿಸುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ಕೆಲಸ, ಜವಾಬ್ದಾರಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ನಾವು ನಿಮಗೆ ಆಶ್ಚರ್ಯ ಆಗ್ಬೋದು, ಕಳೆದ ತಿಂಗಳು ರಾಜ್ಯ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸೂಚನೆ ಆದೇಶವನ್ನು ಕೊಟ್ಟಿದ್ದರು. ಎಸ್ ಬಿ ಐ ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ವ್ಯವಹಾರಗಳನ್ನು ನಿಲ್ಲಿಸಬೇಕು ಎಲ್ಲ ಸರ್ಕಾರದಲ್ಲಿ ಬರುವಂಥ ಅಧೀನ ಸಂಸ್ಥೆಗಳು, ನಿಗಮಗಳು ಅಂತೇಳಿ. ಏಕೆಂದರೆ ಸರ್ಕಾರ ಇಟ್ಟಂಥ ದುಡ್ಡೇ ಎಸ್ ಬಿ ಐಲಿ ಇರಲಿಲ್ಲ ಅನ್ನೋವಂಥದ್ದು. ಆ ಕಾರಣಕ್ಕಾಗಿ ಮತ್ತು ಅದನ್ನು ಅವ್ರು ಹೋಗಿ ರಿಕ್ವೆಸ್ಟ್ ಮಾಡಿದ್ರಿಂದ ಅದನ್ನು ಒಂದು ಹದಿನೈದು ದಿವಸ ಸರ್ಕಾರ ಅವರಿಗೆ ಸ್ಟೇಯನ್ನು ಕೊಟ್ಟಿದೆ. ಭಾಳ ಜನ ಆಶ್ಚರ್ಯ ಪಡ್ತಾರೆ, ನಾನು ಹೆಸರು ಹೇಳಕ್ಕೆ ಹೋಗಲ್ಲ, ಅದು ಹೆಮ್ಮೆ ಅಂತನೂ ಅಲ್ಲ. ನಮ್ಮದು ಭಾಳ ದಿವಸ ಒಬ್ಬರು ಇಬ್ಬರು ಕಮರ್ಷಿಯಲ್ ಬ್ಯಾಂಕ್ನವ್ರು ನಮ್ಮ ಹತ್ರ ಡಿಪಾಸಿಟಿಗೆ ಬರ್ತಾರೆ ಅನ್ನುವಂಥದ್ದು ಸಹಕಾರಿ ವ್ಯವಸ್ಥೆಯ ಜನಪರವಾದಂಥ ಧೋರಣೆ ಇವತ್ತು ಅಷ್ಟು ಅದ್ಭುತವಾಗಿದೆ. ದೊಡ್ಡ ದೊಡ್ಡ ಬ್ಯಾಂಕ್ಗಳು, ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಕೂಡ ಬರ್ತಾರೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇದನ್ನು ಉಳಿಸ್ಕೊಂಡು ಹೋಗಬೇಕು ಮತ್ತು ಇನ್ನೂ ಹೆಚ್ಚು ಅನುಕೂಲತೆಗಳನ್ನು ನಾವು ಜನರಿಗೆ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಹೊಸ ಸಹಕಾರಿ ಸಂಘಗಳನ್ನು ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ನೂರ ಅರವತ್ತು ಅರವತ್ತೈದು ಇದ್ದಿದ್ದು ನೂರ ಎಪ್ಪತ್ತ ನಾಲ್ಕಕ್ಕೆ ಮುಟ್ಟಿದ್ದೀವಿ ನಾವು. ಅದರಿಂದ ಇನ್ನೂ ಹೆಚ್ಚು ಹೆಚ್ಚು ಸಹಕಾರಿ ವ್ಯವಸ್ಥೆಗಳಿಗೆ ಜನರನ್ನು ಒಳಪಡಿಸುವಂಥ, ಯಾಕಂದರೆ ಈಗಾಗಲೇ ಆರು ಕೋಟಿಯಷ್ಟು ಸದಸ್ಯರು ನಮ್ಮ ಸಹಕಾರಿ ವ್ಯವಸ್ಥೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದಾರೆ. ಸುಮಾರು ಆರು ಕೋಟಿ ಸದಸ್ಯರು ವಿವಿಧ ಸಹಕಾರಿ, ನಮ್ಮದು ಬರೀ ಡಿ ಸಿ ಬ್ಯಾಂಕ್ ಅಂದರೆ ನಮ್ಮ ಡಿ ಸಿ ಬ್ಯಾಂಕ್ ಅಂತಂದರೆ ಎರಡೂವರೆ ಕೋಟಿ ಇದ್ದಾರೆ ನಮ್ಮ ಹತ್ರ ವ್ಯವಹಾರ ಮಾಡುವಂಥ, ಎರಡೂವರೆ ಲಕ್ಷ ಇದ್ದಾರೆ. ಹಾಗೆ ಇಡೀ ಸಹಕಾರಿ ವ್ಯವಸ್ಥೆಯಲ್ಲಿ ಆರು ಆರು ಲಕ್ಷ ಆರು ಕೋಟಿಯಲ್ಲಿ ಆರು ಲಕ್ಷ ಸದಸ್ಯತ್ವ ಇದೆ ನಮ್ಮ ಜಿಲ್ಲೆಯಲ್ಲಿ. ಅಂದರೆ ನಾವೀಗ ಒಂದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಐವತ್ತು ರೈತ ಸದಸ್ಯರು ನಮ್ಮ ಹತ್ರ ಸಾಲ ಪಡೆದಿದ್ದಾರೆ. ಈ ವರ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನನ ನಾವು ಮುಟ್ತೀವಿ ಅಂತ ಹೇಳಿದರೆ ನಿಮ್ಗೆ ಅರ್ಥ ಆಗಬೇಕು, ನಾವೆಲ್ಲರಿಗೂ ಅವ್ರು ಕೇಳಿದಷ್ಟು ಸಾಲ ಕೊಡೋದಕ್ಕೆ ಆಗಿದೆ ಅಂತ ಅಲ್ಲ ನಾನು ಹೇಳುವಂಥದ್ದು. ಏನು ಒಂದು ಲಕ್ಷದ ಅರವತ್ತು ಸಾವಿರ ಜನ ಇರ್ಬೋದು ನಮ್ಮಲ್ಲಿ ರೈತರುಗಳು, ಪಾಣಿ ಇರೋವಂಥವ್ರು. ಅದು ಐದು ಗುಂಟೆ ಇರ್ಬೋದು, ಹತ್ತು ಗುಂಟೆ ಇರ್ಬೋದು, ಅಥವಾ ದೊಡ್ಡ ಹಿಡುವಳಿದಾರರು ಇರ್ಬೋದು. ಅದರಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮುಟ್ತೀವಿ ಅಂದರೆ ನಾವು ಎಷ್ಟು ಜನ ರೈತರ ಹತ್ರ ಹೋಗಿದ್ದೀವಿ ಅನ್ನೋದು ನಿಮಗೆ ಅರಿವಾಗ್ತದೆ ಅಂತ ನನ್ನ ಭಾವನೆಗಳು. ಅದರಿಂದ ಎಲ್ಲರಿಗೂ ಕೂಡ ಸರ್ಕಾರದ ಯೋಜನೆ ಸಿಕ್ಕಬೇಕು. ಸಿಕ್ಕಬೇಕು ಅಂದರೆ ಹಣಕಾಸಿನ ಸೌಲಭ್ಯ ಬೇಕು. ನಾನು ನಿಮಗೆ ಹೇಳಿದೆ, ಕೇವಲ ನಾನು ಮೊದಲು ಅಧ್ಯಕ್ಷ ಆದಾಗ ಇಪ್ಪತ್ತು ಕೋಟಿ ಇದ್ದಂಥ, ಇಪ್ಪತ್ತೊಂದು ಕೋಟಿ ಇದ್ದಂಥ ವ್ಯವಹಾರ ಇವತ್ತು ಐದಾರು ಸಾವಿರ ಕೋಟಿ ಮುಟ್ಟಿದ್ದೀವಿ ಅಂದರೆ ನಿರಂತರವಾಗಿ ನಾವು ಪ್ರಗತಿಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಆ ಕಾರಣಕ್ಕಾಗಿ ಇನ್ನೂ ಉಳಿದಂಥ ರೈತರಿಗೂ ಕೂಡ ಈ ಸರ್ಕಾರದ ಪ್ರಯೋಜನ ಸಿಕ್ಕಬೇಕು. ದುರಂತ ಬಹಳ ನೋವಿಂದ ಹೇಳುವಂಥದ್ದು, ನಬಾರ್ಡು ಎರಡು ಸಾವಿರದ ಹತ್ತು ಹನ್ನೊಂದರಷ್ಟೊತ್ತಿಗೆ ನಾವು ಕೊಡುವ ಒಟ್ಟಾರೆ ಸಾಲದಲ್ಲಿ ಎಪ್ಪತ್ತು ಪರ್ಸೆಂಟು ಪುನರ್ಧನವನ್ನು ರಿಫೈನಾನ್ಸ್ ಕೊಡ್ತಾ ಇದ್ದಂಥ ನಬಾರ್ಡು, ಆಮೇಲೆ ಏಪ್ರಿಲ್ ತಿಂಗಳಲ್ಲಿ ಪುನರ್ಧನವನ್ನು ನಿಗದಿ ಮಾಡ್ತಾ ಇದ್ದಂಥ ನಬಾರ್ಡು ಕ್ರಮೇಣವಾಗಿ ಅರವತ್ತು, ಐವತ್ತು, ನಲವತ್ತಕ್ಕೆ ಬಂದು ಕಳೆದ ವರ್ಷ ಡಿಸೆಂಬರಿಗೆ ಸಾಲ ಕೊಡ್ತಾರೆ ಅವರು. ಡಿಸೆಂಬರಿಗೆ ಪುನರ್ಧನವನ್ನು ಬಿಡುಗಡೆ ಮಾಡ್ತಾರೆ. ನಾವು ಸಾಲ ಮಾರ್ಚಿಗೆ ವಾಪಸ್ ಕಟ್ಟಬೇಕು. ಅಂದರೆ ಒಂದು ವರ್ಷ ಕೊಡಬೇಕಾದಂಥ ಹಣಕಾಸಿನ ಪುನರ್ಧನ, ರೈತರಿಗೆ ಕೊಡಬೇಕಂತ ಪುನರ್ಧನ ಡಿಸೆಂಬರಿಗೆ ಬಂದರೆ ಮೂರು ತಿಂಗಳು ಅವಧಿ ಸಿಗುತ್ತೆ ನಮಗೆ. ಸಾವಿರದ ಎಪ್ಪತ್ತು ಕೋಟಿ ನಾವು ಸಾವಿರ ಕೋಟಿ ಮೀರಿದ್ವಿ ನಾವು. ನಮಗೆ ಡಿಸೆಂಬರಿಗೆ ರಿಫೈನಾನ್ಸ್ ಕೊಡ್ತಾರೆ, ಇನ್ನೂರ ಎಂಬತ್ತೈದು ಕೋಟಿ ರಿಫೈನಾನ್ಸ್ ಕೊಡ್ತಾರೆ, ಹತ್ತತ್ರ ಇಪ್ಪತ್ತೆಂಟು ಪರ್ಸೆಂಟ್. ಅದರಿಂದ ನಬಾರ್ಡ್ನ ಈ ರೈತ ವಿರೋಧಿ ಧೋರಣೆಯನ್ನು ನಾವೆಲ್ಲ ಖಂಡಿಸ್ತೀವಿ ನಾವು, ಅದರಲ್ಲೇನು ಯಾವುದೇ ಅನುಮಾನಗಳಿಲ್ಲ. ಯಾಕೆಂದರೆ ನಮ್ಮದೇ ದುಡ್ಡು ಪೂರ್ತಿ ಹಾಕಿದ್ರೆ ನಬಾರ್ಡು ಕೃಷಿ ಮತ್ತು ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತ ಯಾಕೆ ಇಟ್ಕೊಬೇಕು ಅವರು? ಕೃಷಿ ಆದ್ಯತೆ, ಕೃಷಿಗೆ ರಿಫೈನಾನ್ಸ್ ಕೊಡಬೇಕು ಅನ್ನುವಂಥ ಮೂಲ ಉದ್ದೇಶ ಏನಿತ್ತು? ಈಗ ನಮಗೆ ಸಾಲ ಕೊಡ್ತಾರೆ ಅವ್ರು, ಎಷ್ಟು ಸಾವಿರ ಕೋಟಿ ಕೇಳಿದ್ರು ಕೊಡ್ತಾರೆ. ಎಷ್ಟಕ್ಕೆ ಅಂದರೆ ಎಂಟೂವರೆ ಪರ್ಸೆಂಟಿಗೆ. ಎಂಟೂವರೆ ಪರ್ಸೆಂಟಿಗೆ ಸಾಲ ತಗೊಂಡು ನಾವು, ರಾಜ್ಯ ಸರ್ಕಾರ ನಮಗೆ ಆರು ಪರ್ಸೆಂಟ್ ಸಬ್ಸಿಡಿ ಕೊಡುತ್ತೆ, ಜೀರೋ ಪರ್ಸೆಂಟಿಗೆ. ಡಿ ಸಿ ಸಿ ಬ್ಯಾಂಕು ಎರಡು ಪರ್ಸೆಂಟ್ ನೂರ ಎಪ್ಪತ್ತೈದು ಸಹಕಾರ ಸಂಘಗಳಿಗೆ ಕಮಿಷನ್ ಕೊಡ್ತೀವಿ ನಾವು, ನಾಲ್ಕು ಪರ್ಸೆಂಟ್ ಉಳಿತದೆ. ದುರದೃಷ್ಟ ಕೇಂದ್ರ ಸರ್ಕಾರ ಕಳೆದ ವರ್ಷದವರೆಗೆ ಎರಡೂವರೆ ಪರ್ಸೆಂಟ್ ಸಬ್ಸಿಡಿ ಕೊಡ್ತಾ ಇದ್ದಾರೆ ಅವರು. ಕಳೆದ ವರ್ಷ ಒಂದೂವರೆ ಪರ್ಸೆಂಟಿಗೆ ಇಳಿಸಿದ್ದಾರೆ ಅವರು. ನಾಲ್ಕು ಪ್ಲಸ್ ಇದು ಒಂದೂವರೆ ಐದೂವರೆ ಪರ್ಸೆಂಟು. ನಮಗೆ ಸಾಲ ಸಿಕ್ಕೋದು ಎಂಟೂವರೆ ಪರ್ಸೆಂಟಿಗೆ. ಹೇಗೆ ಇಷ್ಟ ಇಷ್ಟೆಲ್ಲ ಮಾ ಇಟ್ಕೊಂಡು ಕೂಡ ಲಾಭ ಮಾಡೋಕ್ಕಾಗ್ತದೆ ನಾವು? ಇದು ಕೃಷಿ ವಿರೋಧಿ ಧೋರಣೆಯನ್ನು ರಿಸರ್ವ್ ಬ್ಯಾಂಕ್ ಆಗಲಿ ನಬಾರ್ಡ್ ಆಗಲಿ ಕೈ ಬಿಡಬೇಕಿತ್ತು. ನಾವು ಇದನ್ನು ನಿರಂತರವಾಗಿ ಹನ್ನೆರಡು ಹದಿಮೂರನೇ ಇಸ್ವಿಯಿಂದಲೂ ಎರಡು ಸಾವಿರದ ಹನ್ನೆರಡು ಹದಿಮೂರನೇ ಇಸ್ವಿಯಿಂದಲೂ ವಿರೋಧ ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ಇದು ಬಿಡದೆ ಹೋದರೆ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ನಿಮಗೊಂದು ನೆನಪಿರ್ಬೋದು, ಎರಡು ಸಾವಿರದ ಹತ್ತು ಹನ್ನೊಂದು ಭಾಳ ದೊಡ್ಡ ನೆರೆ ನಮ್ಮ ರಾಜ್ಯದಲ್ಲಿ ಬಂತು. ಭಾಳ ದೊಡ್ಡ ನೆರೆ, ಇಡೀ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ನೀರಲ್ಲಿ ಮುಳುಗಡೆ ಆಯಿತು. ಆ ವರ್ಷ ನಬಾರ್ಡು ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು, ನೂರಕ್ಕೆ ನೂರು ರಿಫೈನಾನ್ಸ್ ಕೊಟ್ಟಿದ್ರು. ಈಗ ಯಾಕೆ ಈ ಧೋರಣೆ ಅಂತ ನಾವು ಆಲೋಚನೆ ಮಾಡುವಂಥದ್ದು ಆಗಬಾರ್ದು. ನಬಾರ್ಡಿಗೆ ನಾನು ಮತ್ತೆ ಒತ್ತಾಯ ಹಾಕುವಂಥದ್ದು, ನೀವು ಹಳೆ ಸಿಸ್ಟಮ್ಮು ಕೊಡದೇ ಹೋದರೆ ರೈತರು ಮತ್ತೊಮ್ಮೆ ಖಾಸಗಿ ಲೇವಾದೇವಿಗಾರರ ಅಥವಾ ಮಂಡಿ ವರ್ತಕರ ಕಪ್ಪಿ ಮುಷ್ಟಿಗೆ ಎರಡು ಮೂರು ಪರ್ಸೆಂಟ್ ಐದು ಪರ್ಸೆಂಟು ಬಡ್ಡಿಗೆ ಹೋಗುವಂಥದ್ದನ್ನು ಆಗಬಾರ್ದು. ಇವತ್ತು ರೈತರು ಹೇಗೆ ರಾಜ್ಯ ಸರ್ಕಾರದ ಬಡ್ಡಿ ರಹಿತ ಯೋಜನೆ ಮೂರು ಪರ್ಸೆಂಟು ಮಧ್ಯಮಾವಧಿ ಅಭಿವೃದ್ಧಿ ಯೋಜನೆಗಳನ್ನು ಪಡ್ಕೊಂಡು ಇವತ್ತು ಹೆಚ್ಚು ಕಡಿಮೆ ನೂರಾರು ಖಾಸಗಿ ಲೇವಾದೇವಿಗಾರರು ಇವತ್ತು ಬಾಗಿಲು ಮುಚ್ಚಿದ್ದಾರೆ, ಖಾಸಗಿ ಫೈನಾನ್ಸ್ಗಳು ಬಾಗಿಲು ಮುಚ್ಚಿದ್ದಾವೆ. ದುರದೃಷ್ಟ ಈ ಧೋರಣೆಯಿಂದಾಗಿ ಆಂಧ್ರ ಪ್ರದೇಶ, ತಮಿಳುನಾಡಿನ ಈ ಸಣ್ಣ ಸಣ್ಣ ಫೈನಾನ್ಸ್ನವರು ಹಳ್ಳಿಗಳಿಗೆ ಬಂದು ಅಲ್ಲಲ್ಲಿ ಲೈಟ್ ಕಂಬದ ಮೇಲೆ ಅವರು ಅಡ್ವರ್ಟೈಸ್ ಹಚ್ಚಿ ನಿಮ್ಗೆ ಇಲ್ಲೇ ಮ ಸ್ಥಳದಲ್ಲೇ ಸಾಲ ಮಂಜೂರು ಮಾಡ್ತೀವಿ ಹದಿನೆಂಟು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಹಿಂಗೆ ಆಗ್ಬಿಟ್ರೆ ಇದು ಗ್ರಾಮೀಣ ಭಾರತದ ಚಿತ್ರಣ ಹೆಂಗಿತ್ತು ಎರಡು ಸಾವಿರದ ಹತ್ತು ಹನ್ನೊಂದರ ಹಿಂದೆ, ಅದು ಈಗ ಹೆಂಗಿದೆ ಅನ್ನೋದ್ರ ಬಗ್ಗೆ ಒಂದು ನಿಮಗೆ ಸೂಕ್ಷ್ಮ ಪರಿಚಯವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಂಡಿದ್ದೆ. ಇಷ್ಟು ವಿಚಾರಗಳು ಇದ್ದಾವೆ. ಇನ್ನು ಮುಂದಿನ ದಿನದಲ್ಲಿ ಕೂಡ ನಾವು ನಾನು ನಿಮ್ಗೆ ಹೇಳಿದೆ, ಹೊಸ ಹೊಸ ಯೋಜನೆಗಳನ್ನು ಮತ್ತು ಸರ್ಕಾರದ ಎಲ್ಲ ಯೋಜನೆಗಳನ್ನು ಜಾರಿ ಕೊಡುವಂಥ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರೂ ಕೂಡ ಸಹಕಾರ. ಈಗಾಗಲೇ ನಾನು ನಿಮಗೆ ಹೇಳಿ ಈ ವರ್ಷ ಹದಿನೆಂಟು ಹತ್ತೊಂಬತ್ತು ಕೋಟಿ ನಮ್ಮದು ಗ್ರಾಸ್ ಪ್ರಾಫಿಟ್ ಇದ್ದರೂ ಎಲ್ಲ ಪ್ರಾವಿಷನ್ ಮಾಡಿ ನಾವು ಹತ್ತುವರೆ ಕೋಟಿ ಹನ್ನೊಂದು ಕೋಟಿ ಹತ್ತತ್ರ ನಾವು ಲಾಭ ಮಾಡಿದ್ದೀವಿ. ಮುಂದಿನ ವರ್ಷ ಅದನ್ನು ಐವತ್ತು ಕೋಟಿ ಮುಟ್ಬೋದು. ಯಾಕೆಂದರೆ ಇವೆಲ್ಲವೂ ನಬಾರ್ಡ್ ರಿಫೈನಾನ್ಸ್ ಎಲ್ಲ ಸಕಾಲಕ್ಕೆ ಬಂದಿದ್ದರೆ ನನ್ನ ಅಂದಾಜು ನೂರು ಕೋಟಿ ಮೇಲೆ ಲಾಭ ಆಗ್ತಿತ್ತು ನಮಗೆ. ಆ ಕಾರಣಕ್ಕಾಗಿ ಅವೆಲ್ಲವನ್ನು ಗಮನದಲ್ಲಿಟ್ಕೊಂಡು ಇನ್ನಷ್ಟು ರೈತ ಪರವಾದಂಥ, ನಮ್ಮ ಗ್ರಾಹಕರ ಪರವಾದಂಥ ಯೋಜನೆಗಳನ್ನು ಮಾಡಬೇಕನ್ನುವಂಥ ಇದೆ. ಇನ್ನೊಂದು ಎರಡು ವರ್ಷದಲ್ಲಿ ಬಹುಶಃ ಎಪ್ಪತ್ತೈದು ವರ್ಷ ಮುಟ್ತೀವಿ ನಾವು. ಬ್ಯಾಂಕು ಅಮೃತ ಮಹೋತ್ಸವ ಮಾಡುವಂಥದ್ದು ಹಾದಿಯಲ್ಲಿ ಇದ್ದೀವಿ ನಾವು ಈ ಆಡಳಿತ ಮಂಡಳಿ. ಅದರ ನೆನಪಿಗೆ ಕೂಡ ಭಾಳ ದೊಡ್ಡ ಹೊಸ ಆಡಳಿತ ಮಂಡಳಿಯನ್ನು ಕಟ್ಟಬೇಕು, ಆಡಳಿತ ಮಂಡಳಿ ಕಚೇರಿ. ಯಾಕಂದರೆ ನಮ್ಮ ಹತ್ರ ಭಾಳ ದೊಡ್ಡ ಅಮೌಂಟು ಕಟ್ಟಡದ ನಿಧಿ ಇದೆ, ಅದನ್ನು ಬಳಸ್ಕೊಂಡು ಮಾಡಬೇಕು ಅನ್ನುವಂಥ ನೆನಪಿನ ಒಂದು ಕಟ್ಟಡ ಮಾಡಬೇಕಂತ ನಿನ್ನೆ ಕೂಡ ನಾವೆಲ್ಲ ಕಟ್ಟಡ ಸಮಿತಿಯವರು ಮೀಟಿಂಗ್ ಸೇರಿ ಅದರ ಬಗ್ಗೆ ಒಂದು ಪ್ಲಾನನ್ನು ಕೂಡ ಮಾಡ್ತಾ ಇದ್ದೇವೆ. ಇವೆಲ್ಲವೂ ಕೂಡ ನಿಮ್ಮ ಮೂಲಕ ನಮ್ಮ ಗ್ರಾಹಕರಿಗೆ, ನಮ್ಮ ಸದಸ್ಯರಿಗೆ ತಿಳಿಲಿ ಅನ್ನೋ ಉದ್ದೇಶದಿಂದ ಇವತ್ತು.
ಸರಿ, ಲಾಭಾಂಶದ ವಿಚಾರದಲ್ಲಿ ಲಾಸ್ಟ್ ಇಯರೇ ಕಂಪೇರ್ ಮಾಡಿದರೆ ಸರ್, ಈ ಸತಿ ಕಡಿಮೆ ಅಂತ ಅನ್ನಿಸ್ಲಿಲ್ವಾ?
ನಾನು ಲಾಸ್ಟ್ ಇಯರ್ದು ಹೇಳಿದರೆ ಈ ಮಾಧ್ಯಮದ ಮುಂದೆ ಹೇಳಬಾರ್ದು, ಎಲ್ಲೆಲ್ಲಿ ಹೇಳಬೇಕು ಹೇಳಿದ್ದೀನಿ ನಾನು.